ನಮಸ್ಕಾರ ಸ್ನೇಹಿತರೆ, HRUDAYA TARANGA ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಐದುನೂರು ವರ್ಷಗಳ ಕನಸು ಜನವರಿ ಇಪ್ಪತ್ತೆರಡಕ್ಕೆ ಸಾಕಾರಗೊಳ್ಳುತ್ತಿದೆ. ಈ ದಿನ ಇತಿಹಾಸದ ಪುಟಗಳಲ್ಲಿ ಸ್ವರ್ಣಾಕ್ಷರಗಳಿಂದ ಬರೆದಿಡುವಂತಹ ದಿನ. ಕೋಟಿ ಕೋಟಿ srirama ನ ಭಕ್ತರಿಗೆ ಬದುಕು ಸಾರ್ಥಕವೆನಿಸುವ ದಿನಕ್ಕೆ ಇನ್ನೊಂದು ದಿನ ಮಾತ್ರ ಬಾಕಿ ಇದೆ. ಪವಿತ್ರ ನಗರಿ ayodhya ನವವಧುವಿನಂತೆ ಸಿಂಗಾರಗೊಂಡಿದೆ. ram mandir ದ ಪ್ರತಿಧ್ವನಿ ದೇಶಾದ್ಯಂತ ಕೇಳಿಬರುತ್ತಿದೆ. ramlalla ಮೂರ್ತಿ ಪ್ರತಿಷ್ಠಾಪನೆಗೆ ಸಿದ್ಧತೆಗಳು ಅಂತಿಮ ಹಂತದಲ್ಲಿದ್ದು, ಐದು ನೂರು ವರ್ಷಗಳ ಸಾರ್ಥಕ ಹೋರಾಟದ ಬಳಿಕ srirama ದೇವರು ನೂತನವಾಗಿ ನಿರ್ಮಿಸಿರುವ ಭವ್ಯ ಮಂದಿರದಲ್ಲಿ ನೆಲೆಗೊಳ್ಳುತ್ತಿದ್ದಾನೆ. ಹಾಗಾದರೆ ಇಡೀ ಭರತಖಂಡಕ್ಕೆ ವಿಶೇಷವಾದ ದಿನವಾದ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಹೇಗೆ ನಡೆಯಲಿದೆ, ಅಂದು ನಡೆಯುವ ಪೂಜಾ ವಿಶೇಷತೆಗಳೇನು ಅಂತ ಈ ಬಾರಿಯ weekend ವಿಶೇಷದಲ್ಲಿ ನೋಡೋಣ. ram mandir ಮತ್ತು ramlalla ಪ್ರತಿಷ್ಠಾಪನೆಗೆ ಜನವರಿ ಇಪ್ಪತ್ತೆರಡು ಮಂಗಳಕರವಾಗಿದೆ. ಎಲ್ಲಾ ವಿಷಯಗಳನ್ನ ಗಮನದಲ್ಲಿಟ್ಟುಕೊಂಡು ಈ ದಿನವನ್ನ ಪ್ರಾಣ ಪ್ರತಿಷ್ಠಾಪನೆಗೆ ಶುಭ ದಿನ ಅಂತ ಮುಹೂರ್ತ ನೀಡಲಾಗಿದೆ. ಪುಷ್ಯ ಮಾಸದ ದ್ವಾದಶಿ ತಿಥಿ ಬಹಳ ವಿಶೇಷವಾದದ್ದು. ಇದೇ ದಿನ ಸೂರ್ಯ ಸಂಪೂರ್ಣವಾಗಿ ಉತ್ತರಾಯಣನಾಗುತ್ತಾನೆ. ಇನ್ನು ಅಭಿಜಿತ್ ಮುಹೂರ್ತದಲ್ಲೇ ರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತಿದೆ. ಯಾಕಂದ್ರೆ ದೇವರ ದೇವ ಶ್ರೀರಾಮಚಂದ್ರನು ಅಭಿಜಿತ್ ಮುಹೂರ್ತದಲ್ಲೇ ಹುಟ್ಟಿದ್ದಾನೆ ಅಂತ ನಂಬಲಾಗಿದೆ. ಹೀಗಾಗಿ ಬೆಳಗ್ಗೆ ಹನ್ನೊಂದು ಐವತ್ತೊಂದರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ಮೂರರವರೆಗೆ ಅಭಿಜಿತ್ ಮುಹೂರ್ತವಿದೆ. ಜನವರಿ ಇಪ್ಪತ್ತೆರಡರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡ್ನಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮೂವತ್ತೆರಡು ಸೆಕೆಂಡ್ಗಳ ಒಳಗೆ srirama ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಅಭಿಜಿತ್ ಮುಹೂರ್ತದ ಹೊರತಾಗಿ ಯೋಗ, ಮೃಗಶಿರ ನಕ್ಷತ್ರ, ಮೇಷಲಗ್ನ, ವೃಶ್ಚಿಕ ನವ ಅಂಶಗಳು ಕೂಡ ಸೇರಿಕೊಂಡಿವೆ. ಎಲ್ಲಾ ಶಾಸ್ತ್ರೀಯ ಸಂಪ್ರದಾಯಗಳನ್ನ ಅನುಸರಿಸಿ ಅಭಿಜಿತ್ ಮುಹೂರ್ತದಲ್ಲಿ ಮಹಾಮಸ್ತಕಾಭಿಷೇಕ ಕಾರ್ಯಕ್ರಮವನ್ನ ನಡೆಸಲಾಗ್ತಿದೆ. ಸಾಮಾನ್ಯವಾಗಿ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಏಳು ಅಧಿವಾಸಗಳಿವೆ. ಇದರಲ್ಲಿ ವಿಗ್ರಹವನ್ನ ವಿವಿಧ ವಸ್ತುಗಳಲ್ಲಿ ಮುಳುಗಿಸಿ ಇಡಲಾಗುತ್ತೆ. ಒಂದು ರಾತ್ರಿ ವಿಗ್ರಹವನ್ನ ನೀರಿನಲ್ಲಿ ಇಡಲಾಗುತ್ತಿದೆ. ಇದನ್ನ ಜಲದಿವಸ್ ಎಂದು ಕರೆಯಲಾಗುತ್ತೆ. ನೂರ ಇಪ್ಪತ್ತೊಂದು ಅರ್ಚಕರು ಸಮಾರಂಭದ ಎಲ್ಲ ವಿಧಿವಿಧಾನಗಳನ್ನ ಸಮನ್ವಯಗೊಳಿಸಲಿದ್ದಾರೆ. ಪ್ರಾಣ ಪ್ರತಿಷ್ಠೆಯ ಪ್ರಕ್ರಿಯೆಗಳನ್ನ ವೇದಗಳಲ್ಲಿ ಉಲ್ಲೇಖಿಸಲಾಗಿದ್ದು, ಇದನ್ನ ಮತ್ಸ್ಯ ಪುರಾಣ, ವಾಮನ ಪುರಾಣ, ನಾರದ ಪುರಾಣ ಮುಂತಾದ ವಿವಿಧ ಪುರಾಣಗಳಲ್ಲಿ ಈ ಕುರಿತು ವಿವರಗಳಿವೆ. ಶ್ರೀ ಗಣೇಶ್ವರ ಶಾಸ್ತ್ರಿ ದ್ರಾವಿಡ್ ಅವರು ಎಲ್ಲ ಶಾಸ್ತ್ರೀಯ ಕ್ರಿಯೆಗಳ ಮೇಲ್ವಿಚಾರಣೆ ವಹಿಸಲಿದ್ದಾರೆ. ಕಾಶಿಯ ಲಕ್ಷ್ಮೀಕಾಂತ್ ದೀಕ್ಷಿತ್ ಮುಖ್ಯ ಅರ್ಚಕರಾಗಿರ್ತಾರೆ.
ayodhya ಯಲ್ಲಿ ನಡೆಯುವ srirama ನ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ modi ಪಾಲ್ಗೊಳ್ಳುತ್ತಿದ್ದಾರೆ. ಪ್ರಧಾನಿ modi ಸಮ್ಮುಖದಲ್ಲಿ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ. ಅತಿಥಿಗಳು, ಅರ್ಚಕರು, ದಾನಿಗಳು, ವಿವಿಐಪಿಗಳು ಸೇರಿದಂತೆ ಒಟ್ಟು ಏಳು ಸಾವಿರ ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳುತ್ತಿದ್ದಾರೆ. ತಮಿಳುನಾಡು ಮೂಲದ ಆರುನೂರ ಇಪ್ಪತ್ತು ಕೆಜಿ ಗಂಟೆಯನ್ನ ಕಳೆದ ವಾರ ಆರಂಭದಲ್ಲಿ ಧಾರ್ಮಿಕ ಸ್ಥಳದಲ್ಲಿ ಸ್ಥಾಪಿಸಲಾಗಿದೆ. srirama ಮಂದಿರಕ್ಕೆ ಹದಿಮೂರು ಚಿನ್ನದ ಬಾಗಿಲುಗಳನ್ನು ಅಳವಡಿಸಲಾಗಿದೆ. ಇನ್ನು ಈ srirama ಮಂದಿರ ನಾಗರ ಶೈಲಿಯಲ್ಲಿದ್ದು ಮೂರು ಅಂತಸ್ತಿನ ದೇವಾಲಯವಾಗಿದೆ. ಮುನ್ನೂರ ಎಂಬತ್ತು ಅಡಿ ಉದ್ದ, ಇನ್ನೂರ ಐವತ್ತು ಅಡಿ ಅಗಲ ಮತ್ತು ನೂರ ಅರವತ್ತೊಂದು ಅಡಿ ಎತ್ತರವಿದೆ. ಇದು ಒಟ್ಟು ಮುನ್ನೂರ ತೊಂಬತ್ತೆರಡು ಕಂಬಗಳು ಮತ್ತು ನಲವತ್ನಾಲ್ಕು ಬಾಗಿಲುಗಳನ್ನು ಹೊಂದಿದೆ. ನೃತ್ಯ ಮಂಟಪ, ರಂಗಮಂಟಪ, ಸಭಾಮಂಟಪ, ಪ್ರಾರ್ಥನಾ ಮತ್ತು ಕೀರ್ತನಾ ಮಂಟಪ ಹೀಗೆ ಒಟ್ಟು ಐದು ಮಂಟಪಗಳನ್ನು ಈ ದೇಗುಲ ಹೊಂದಿದೆ. ಇನ್ನು ಅಡಿಪಾಯ ತೆಗೆಯುವ ಸಂದರ್ಭದಲ್ಲಿ ಹೊರತೆಗೆದ ರಾಮ ಜನ್ಮಭೂಮಿಯ ಮಣ್ಣನ್ನ ಪೆಟ್ಟಿಗೆಗಳಲ್ಲಿ ತುಂಬಿ ಮಹಾಮಸ್ತಕಾಭಿಷೇಕ ಸಮಾರಂಭದಲ್ಲಿ ಭಾಗವಹಿಸುವ ಅತಿಥಿಗಳಿಗೆ ನೀಡಲಾಗುವುದು ಎಂದು ದೇವಸ್ಥಾನದ ಟ್ರಸ್ಟ್ ತಿಳಿಸಿದೆ. ಸ್ನೇಹಿತರೆ, ಕಳೆದ ಏಳು ದಿನಗಳಿಂದ ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ವಿಧಿವಿಧಾನಗಳನ್ನು ಪೂರೈಸಲಾಗಿದೆ. ಪ್ರಾಯಶ್ಚಿತ್ತ ಪೂಜೆ, ದಶವಿಧಿ ಸ್ನಾನ, ವಿಷ್ಣು ಪೂಜೆ, ಗೋದಾನ, ramlalla ಮೂರ್ತಿಯ ಮೆರವಣಿಗೆ, ವರುಣ ಗಣೇಶನ ಪೂಜೆ, ಅಗ್ನಿ ಹಾಗೂ ನವಗ್ರಹ ಸ್ಥಾಪನೆ, ವಾಸ್ತುಶಾಂತಿ, ನೂರ ಇಪ್ಪತ್ತೈದು ಕಲಶಗಳೊಂದಿಗೆ ದೈವಿಕ ಸ್ನಾನ, ಹೀಗೆ ರಾಮನೂರಿನಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದು ನಾಳೆ srirama ತನ್ನ ಸಿಂಹಾಸನದಲ್ಲಿ ವಿರಾಜಮಾನನಾಗಲಿದ್ದಾನೆ. ಅಷ್ಟಕ್ಕೂ ಈ ಪ್ರಾಣ ಪ್ರತಿಷ್ಠೆ ಎಂದರೇನು? ಸ್ನೇಹಿತರೆ, ಇತ್ತೀಚೆಗೆ ಕೆಲವರು ram mandir ಇನ್ನೂ ಪೂರ್ಣಗೊಂಡಿಲ್ಲ, ಅರ್ಧ ಕಟ್ಟಿರುವ ದೇವಾಲಯನ್ನ ಲೋಕಾರ್ಪಣೆಗೊಳಿಸುತ್ತಿದ್ದಾರೆ, ಇದು ಕೇವಲ ರಾಜಕೀಯ ಪ್ರೇರಿತ, ಯಾಕಂದ್ರೆ ಇನ್ನು ಮೂರು ತಿಂಗಳಲ್ಲಿ ಲೋಕಸಭೆ ಚುನಾವಣೆ ಬರಲಿದೆ ಅಂತ ಆರೋಪ ಮಾಡಿದ್ರು. ಆದ್ರೆ ಅಸಲಿಗೆ ಹಿಂದೂ ಧರ್ಮದ ಪ್ರಕಾರ ಯಾವುದೇ ದೇಗುಲವನ್ನ ಲೋಕಾರ್ಪಣೆ ಮಾಡುವುದು ಅಥವಾ ಉದ್ಘಾಟನೆ ಮಾಡುವುದು ಅಂತ ಇರುವುದೇ ಇಲ್ಲ. ಯಾವುದೇ ದೇವರ ಮೂರ್ತಿಯನ್ನ ಆ ದೇಗುಲದಲ್ಲಿ ಇಡುವಾಗ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡುತ್ತಾರೆ. ಅಲ್ಲಿಂದ ಆ ಮೂರ್ತಿ ದೈವಿಕ ಶಕ್ತಿಯನ್ನ ಪಡೆಯುತ್ತೆ. ಪ್ರಾಣ ಪ್ರತಿಷ್ಠಾಪನೆ ಬಳಿಕವೇ ಆ ದೇವರ ಮೂರ್ತಿ ದರ್ಶನಕ್ಕೆ ಅರ್ಹತೆ ಪಡೆಯುತ್ತದೆ. ಇಂತಹ ದೇವರ ದರ್ಶನ ಪಡೆಯುವುದರಿಂದ ಸಂಕಲ್ಪಗಳು ಪೂರ್ಣಗೊಳ್ಳುತ್ತವೆ. ಪರಲೋಕದಲ್ಲಿರುವ ದೇವರನ್ನ ಆಹ್ವಾನಿಸಿ ಮೂರ್ತಿಯಲ್ಲಿ ಆ ದೇವರನ್ನ ಸ್ಥಾಪಿಸಲಾಗುತ್ತದೆ. ಇನ್ನು ಸನಾತನ ಧರ್ಮದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೆ ಹೆಚ್ಚಿನ ಮಹತ್ವವಿದೆ. ಯಾವುದೇ ಒಂದು ಹೊಸ ಕಟ್ಟಡ ಅಥವಾ ಮಂದಿರದಲ್ಲಿ ದೇವರ ಮೂರ್ತಿ ಪ್ರತಿಷ್ಠಾಪಿಸುತ್ತಾರೆ. ಹೀಗೆ ಮೂರ್ತಿಯನ್ನ ಪ್ರತಿಷ್ಠಾಪಿಸುತ್ತಾರಲ್ಲ, ಹೀಗೆ ಕೂರಿಸುವ ಮುನ್ನ ದೇವರನ್ನ ಆಹ್ವಾನಿಸಲಾಗುತ್ತದೆ. ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಆಗುವವರೆಗೆ ಆ ಮೂರ್ತಿ ಅಥವಾ ವಿಗ್ರಹ ಕೇವಲ ಕಲ್ಲಾಗಿರುತ್ತದೆ. ಪ್ರಾಣ ಪ್ರತಿಷ್ಠಾಪನೆ ಬಳಿಕ ಅದನ್ನ ದೇವರು ಅಂತ ಕರೆಯುತ್ತೇವೆ. ಪ್ರಾಣ ಪ್ರತಿಷ್ಠಾಪನೆ ಬಳಿಕ ಆ ಮೂರ್ತಿ ದೈವಿಕ ಶಕ್ತಿಯನ್ನ ಪಡೆಯುತ್ತದೆ. ಅಲ್ಲಿಗೆ ಬಂದು ಆ ಮೂರ್ತಿಯನ್ನ ದರ್ಶನ ಮಾಡೋರಿಗೆ ಆ ಮೂರ್ತಿ ಒಂದು ಪ್ರಸನ್ನ ಭಾವನೆಯನ್ನ ನೀಡುತ್ತದೆ. ಪ್ರಾಣ ಪ್ರತಿಷ್ಠಾಪನೆಯಾಗದೆ ಯಾವುದೇ ಮೂರ್ತಿಯ ಪೂಜೆ ಪೂರ್ಣವಾಗುವುದಿಲ್ಲ ಅಂತ ಶಾಸ್ತ್ರಗಳು ಹೇಳುತ್ತವೆ. ಪ್ರಾಣ ಪ್ರತಿಷ್ಠಾಪನೆಯ ಮೊದಲು ಯಾವುದೇ ವಿಗ್ರಹವನ್ನ ಪೂಜೆಗೆ ಯೋಗ್ಯವೆಂದು ಪರಿಗಣಿಸಲ್ಲ. ಪ್ರಾಣ ಪ್ರತಿಷ್ಠಾಪನೆಯ ನಂತರ ವಿಗ್ರಹ ರೂಪದಲ್ಲಿ ಇರುವ ದೇವರನ್ನ ವಿಧಿ ವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ, ಮಂತ್ರಗಳನ್ನ ಪಠಿಸಲಾಗುತ್ತದೆ. ಹೀಗೆ ಮಾಡುವುದರಿಂದ ಆ ಪ್ರತಿಮೆಯಲ್ಲಿ ದೇವರೇ ಪ್ರತ್ಯಕ್ಷನಾಗುತ್ತಾನೆ ಅಂತ ಹೇಳಲಾಗುತ್ತೆ. ಇನ್ನು ಪ್ರಾಣ ಪ್ರತಿಷ್ಠಾಪನಾ ದಿನ ಎಲ್ಲರ ಮನೆಯಲ್ಲಿ ರಾಮಜ್ಯೋತಿ ಬೆಳಗಿಸಬೇಕು. ಸಂಜೆ ಎಲ್ಲರ ಮನೆಯ ಮುಂದೆ ಐದು ದೀಪ ಹಚ್ಚುವ ಮೂಲಕ ಇಡೀ ದೇಶದಲ್ಲಿ ದೀಪಾವಳಿ ಆಚರಿಸಿ ಅಂತ ಪ್ರಧಾನಿ modi ಕರೆ ಕೊಟ್ಟಿದ್ದಾರೆ. ದೇಶಾದ್ಯಂತ ಹಿಂದೂಗಳು ರಾಮನ ದೊಡ್ಡ ಹಬ್ಬವನ್ನ ಆಚರಿಸಲು ತಯಾರಿ ನಡೆಸಿದ್ದಾರೆ. ಉತ್ತರ ಪ್ರದೇಶ ಸೇರಿದಂತೆ ಕೆಲ ರಾಜ್ಯಗಳು ಜನವರಿ ಇಪ್ಪತ್ತೆರಡನ್ನ ಸರ್ಕಾರಿ ರಜೆ ಅಂತ ಘೋಷಣೆ ಮಾಡಿದೆ. ಸುಮಾರು ಏಳು ರಾಜ್ಯಗಳಲ್ಲಿ ಮದ್ಯ ಮಾರಾಟವನ್ನ ಬಂದ್ ಮಾಡಲಾಗಿದೆ. ಮಧ್ಯಪ್ರದೇಶ ಮುಖ್ಯಮಂತ್ರಿ ಮೋಹನ್ ಯಾದವ್ ಈ ದಿನವನ್ನ ಹಬ್ಬದಂತೆ ಆಚರಿಸಬೇಕೆಂದು ಒತ್ತಾಯಿಸಿದ್ದಾರೆ. ಹೀಗಾಗಿ ಜನವರಿ ಇಪ್ಪತ್ತೆರಡರಂದು ಸರ್ಕಾರಿ ರಜೆ ಎಂದು ಘೋಷಣೆ ಮಾಡಿದ್ದಾರೆ. ಅತ್ತ ಛತ್ತೀಸ್ಗಢ ಸರ್ಕಾರವು ರಾಜ್ಯದಲ್ಲಿ ಸರ್ಕಾರಿ ರಜೆ ಘೋಷಿಸಿದೆ. ಈ ದಿನ ಎಲ್ಲಾ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳು ಬಂದ್ ಆಗಲಿವೆ. ಇನ್ನು ಗೋವಾ ಸರ್ಕಾರ ಕೂಡ ಈ ದಿನವನ್ನ ಸರ್ಕಾರಿ ರಜೆ ಎಂದು ಘೋಷಣೆ ಮಾಡಿದೆ. ದೇವಾಲಯದ ಉದ್ಘಾಟನೆಯ ನಂತರ ಬೆಳಗ್ಗೆ ಏಳರಿಂದ ಹನ್ನೊಂದು ಮೂವತ್ತರವರೆಗೆ ಮತ್ತು ಮಧ್ಯಾಹ್ನ ಎರಡರಿಂದ ಸಂಜೆ ಏಳರವರೆಗೆ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿದಿನ ಬೆಳಗ್ಗೆ ಆರು ಮೂವತ್ತು, ಮಧ್ಯಾಹ್ನ ಹನ್ನೆರಡು ಗಂಟೆ ಮತ್ತು ಸಂಜೆ ಏಳು ಮೂವತ್ತಕ್ಕೆ ಮೂರು ಆರತಿಗಳನ್ನು ನಡೆಸಲು ಉದ್ದೇಶಿಸಲಾಗಿದೆ. ಬೆಳಗ್ಗೆ ಆರು ಮೂವತ್ತಕ್ಕೆ ಜಾಗರಣಾ ಆರತಿ, ಮಧ್ಯಾಹ್ನ ಹನ್ನೆರಡಕ್ಕೆ ಭೋಗ ಆರತಿ ಮತ್ತು ಸಂಜೆ ಏಳು ಮೂವತ್ತಕ್ಕೆ ಸಂಜೆ ಆರತಿ ನಡೆಯಲಿದೆ. ಪ್ರಾಣ ಪ್ರತಿಷ್ಠಾಪನೆ ಮುಗಿದ ಬಳಿಕ ನೀವು ಒಮ್ಮೆ ಮರ್ಯಾದ ಪುರುಷೋತ್ತಮ ರಾಮನ ದರ್ಶನ ಪಡೆಯಿರಿ. ಜೊತೆಗೆ ನಿಮ್ಮ ಮನೆಯ ಮುಂದೆ ಐದು ದೀಪಗಳನ್ನು ಹಚ್ಚುವ ಮೂಲಕ ರಾಮನ ಹಬ್ಬ ಆಚರಿಸಿ ಅಂತ ಹೇಳುತ್ತಾ ಇಂದಿನ ಸಂಚಿಕೆಯನ್ನ ಮುಗಿಸುತ್ತಿದ್ದೇವೆ. ಮುಂದಿನ ವಾರ weekend ವಿಶೇಷದಲ್ಲಿ ಮತ್ತೆ ಭೇಟಿಯಾಗೋಣ. ಈವರೆಗೆ ನೀವು HRUDAYA TARANGA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.